ಕಿರಣ್, ನಾನು ಕೈ ಹಿಡಿದಿರುವಂತ ಆಶಾ ನಿನ್ನ ಪ್ರೇಯಸಿ ಅನ್ನೋದು ನನಗೆ ಮೊದಲೇ ಗೊತ್ತಿದ್ರೆ ಅವಳ ಕೈ ಹಿಡಿದು ನಿನಗೆ ದ್ರೋಹ ಬಗಿತಿರ್ಲಿಲ್ಲ, ನಿಜವಾಗ್ಲೂ ದ್ರೋಹ ಬಗಿತಿರ್ಲಿಲ್ಲ. ದಯವಿಟ್ಟು
ನೋಡು, ನೀನ್ ಏನ್ ಹೇಳ್ತಾ ಇದ್ದೆ ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ ಕಣೋ. ನಾ ಯಾರನ್ನು ಕೂಡ ಪ್ರೀತಿಸೇ ಇಲ್ಲ. ಈ ಆಶಾ ಜ್ಯೋತಿ ಅನ್ನೋರು ನನಗೆ ಯಾರೋ ಪರಿಚಯನೇ ಇಲ್ಲ ಕಣೋ.
ಕಿರಣ್, ಮನೆಯಲ್ಲಿ ಮಾತಾಡ್ತಿರೋದನ್ನ ನಾನು ಕೇಳಿರುವನಪ್ಪ. ಆಶಾಳನ್ನ ನಾ ಕೈ ಹಿಡಿದ್ರು ಕೂಡ ಅವಳಿಗೆ ಯಾವ ಸುಖವನ್ನೂ ಕೊಡ್ಲಿಲ್ಲ, ಯಾವ ಸುಖವನ್ನೂ ಕೊಡ್ಲಿಲ್ಲ. ಅವಳು ಪವಿತ್ರವಾಗಿದ್ದಾಳೆ, ಪವಿತ್ರವಾಗಿದ್ದಾಳೆ ಕಿರಣ್.
ಪ್ರಕಾಶ್, ನೀನು ಹೇಳಿರೋ ವಿಷಯ ಸತ್ಯವಿರ್ಬೋದು. ನಾನು ಜ್ಯೋತಿಯನ್ನು ಪ್ರೀತಿ ಮಾಡಿದ್ ನಿಜ, ಆದ್ರೆ ಜ್ಯೋತಿಯನ್ನು ಈಗ ಪ್ರೀತಿಸ್ತಾ ಇಲ್ಲ ಕಣೋ. ನಾನು ಈಗ ಪ್ರೀತಿಸ್ತಾ ಇಲ್ಲ. ಜ್ಯೋತಿ ಈಗ ನಿನ್ನ ಕೈ ಹಿಡಿದಿದ್ದಾಳೆ, ನಿನ್ನ ಮಡದಿ. ನನಗೆ ಅತ್ತಿಗೆ ಸಮಾನ ಕಣೋ, ಅತ್ತಿಗೆ ಸಮಾನ.
ಆಶಾ ಪವಿತ್ರವಾಗಿದ್ದಾಳೆ, ಸದ್ಗುಣ ಸಂಪನ್ನೆ. ಅವಳ ಕೈ ಹಿಡಿದು ನಾನು ಯಾವ ಸುಖವನ್ನೂ ಕೊಡ್ಲಿಲ್ಲ. ನಿನ್ನ ಗೆಳೆತನ ಮಾಡಿ ನಿನ್ನ ಜೀವನವನ್ನು ನಾನು ಮಣ್ಣು ಪಾಲು ಮಾಡಿಬಿಟ್ಟೆ. ಕಿರಣ್, ಅಂದು ನನಗೆ ರಕ್ತಸ್ರಾವವಾದಾಗ ನೀನು ರಕ್ತ ಕೊಟ್ಟು ನನ್ನ ಜೀವವನ್ನ ಕಾಪಾಡಿದ್ದೆ. ಆವಾಗ ನಾನು ಒಂದು ಮಾತು ಹೇಳಿದ್ದೆ, ಆ ನಿನ್ನ ಋಣವನ್ನ ಯಾವತ್ತಾದ್ರೂ ಒಂದಿನ ತೀರಿಸ್ತೇನೆ ಅಂತ. ಕಿರಣ್, ಆ ಋಣ ತೀರಿಸುವಂತ ಸುಯೋಗ ಈಗ ಒದಗಿ ಬಂದಿದೆ.
ಏನ್ ಹೇಳ್ತಾ ಇದೆಯೋ? ಋಣ ತೀರಿಸುವ ಸುಯೋಗ ಒದಗಿ ಬಂದಿದ್ಯಾ?
ನಿಜ ಕಿರಣ್, ನಿಜ. ಆದ್ರೆ ಆ ಋಣ ತೀರಿಸುವಂತ ಸುಯೋಗ ಯಾವುದು ಅಂತ ಇಲ್ಲಿ ಹೇಳಿದಾರೆ, ನಮ್ಮ ಮನೆಗೆ ಬಾ.
ಇಲ್ಲೇ ಹೇಳ್ಬೋದಲ್ಲೋ?
ಇಲ್ಲ ಕಿರಣ್, ಪ್ಲೀಸ್, ದಯವಿಟ್ಟು ನಮ್ಮ ಮನೆಗೆ ಬಾ.
ನಡೆ.
ನೋಡೋದಕ್ಕೆ ಮನೆ ಸುಂದರವಾಗಿ ಕಾಣ್ತಾ ಇದೆ. ನನಗಿಂತಲೂ ಮುಂಚೆ ಪ್ರಕಾಶ್ ಹಾಗೂ ಕಿರಣ ಓಡಿ ಬಂದು ಮನೆ ಸೇರಿದ್ರು. ಎಲ್ಲೋದ್ರು ಕಾಣ್ತೇನಿವಲ್ಲ, ಎಲ್ಲೋದ್ರು? ನೋಡೋಣ ನೋಡೋಣ, ಮನೆಯೊಳಗೆ ನುಗ್ಗಿ ನೋಡೋಣ.
ವಿಚಿತ್ರ, ತುಂಬಾನೇ ವಿಚಿತ್ರ ಜ್ಯೋತಿ, ನೀನು ತುಂಬಾನೇ ವಿಚಿತ್ರ. ಆವತ್ತು ನನ್ನಿಂದ ತಪ್ಪಿಸಿಕೊಂಡು ಬಂದವಳು ಇವತ್ತು ತಾನಾಗಿಯೇ ಬಲೆಯಲ್ಲಿ ಬಿದ್ದೆ. ಜ್ಯೋತಿ, ನೀನೀಗ ನನ್ನ ಬಲೆಯಲ್ಲಿ ಬಿದ್ದ ಬೇಟೆ ಕಡೆ. ಹೇಗಾದ್ರೂ ಮಾಡಿ ನಿನ್ನನ್ನು ದಕ್ಕಿಸಿಕೊಳ್ಳಬೇಕೆಂಬ ಹಠ ಹೊತ್ತವನು ನಾನು. ನೀನು ಹಾಗೆ ಬಂದು ನನ್ನ ತೋಳ್ತೆಕ್ಕೆಲೆ ಬಿಗಿದಪ್ಪಿ ನಿನ್ನ ದೇಹ ಸುಖವನ್ನು ಕೊಟ್ರೆ ಸರಿ, ಇಲ್ಲ ಅಂತಾದ್ರೆ
ಇಲ್ಲ ಅಂದ್ರೆ ಏನೋ ಮಾಡ್ತೀಯ ನೀನು?
ಏಯ್, ಏನ್ ಮಾಡ್ತೀಯ ಅಂತ ನನ್ನನ್ನೇ ಕೇಳ್ತಾ ಇದ್ದಿಲ್ಲ ಹೆಣ್ಣೆ. ಏಯ್, ಅಂದುಕೊಂಡಿದ್ದನ್ನ ಪಡೆದೇ ತೀರ್ಬೇಕನ್ನ ಹಠ ಹೊತ್ತವನು ನಾನು. ಹೇಗಾದ್ರೂ ಮಾಡಿ ನೀನು ಒಪ್ಪದಿದ್ರೆ ಬಲಾತ್ಕಾರ ಮಾಡಿ ಆದ್ರೂ ನನ್ನ ಆಸೆಯನ್ನು ತೀರ್ಸ್ಕೊಳ್ತೀನಿ.
ಗರತಿಯಾಗಿ ಸಾಯ್ತೀನಿ ವಿನಃ ಶೀಲ ಒಪ್ಪಿಸುವ ಮಾತೇ ಇಲ್ಲ. ಸಾಯ್ತೀನಿ ಇಲ್ಲ ಸಾಯಿಸ್ತೀನಿ.
ಓ, ಇಷ್ಟೊಂದು ಪೌರುಷ ನಿನಗೆ? ಕೊರಳಲ್ಲಿ ಬೇರೆ ಮಾಂಗಲ್ಯ ಸರ ನೇತಾಡ್ತಾ ಇದೆ ಅಲ್ವಾ? ಅಂದ್ರೆ ಯಾರದೋ ಧರ್ಮಪತ್ನಿ ಹಾಗೆ ಕಾಣಿಸುತ್ತೆ. ನೀನ್ ಯಾರ ಪತ್ನಿ ಆದ್ರೇನು, ನನಗೆ ಬೇಕಾಗಿರೋದು ಜ್ಯೋತಿಯ ದೇಹ ಸುಖ. ನಾನು ಕಂಡಿದ್ದು ನಿನ್ನ ದೇಹ ಸುಖ ಅನುಭವಿಸ್ಬೇಕು ಅನ್ನೋದನ್ನ ಅನುಭವಿಸ್ತೀನಿ. ನೀನಾಗಿ ಕೊಟ್ರೆ ಸರಿ, ಇಲ್ಲವಾದ್ರೆ
ಇಲ್ಲವಾದ್ರೆ
ಈ ವೈಭವನ ಪಿಸ್ತೂಲಿಗೆ ನೀನು ಆಹುತಿ ಆಗಲೇಬೇಕು. ಬಾರೆ.
ಅಂದು ನಿನ್ನನ್ನ ಜೀವಂತವಾಗಿ ಬಿಟ್ಟಿರೋದೇ ತಪ್ಪಾಯ್ತು ಕಣೋ. ಅಂದು ಬಿಟ್ಟಿರೋದೇ ನಿನ್ನ ತಪ್ಪಾಯ್ತು. ಇಂದು ನಿನ್ನ ಸುಮ್ಮನೆ ಬಿಡೋದಿಲ್ಲ ಕಣೋ, ನಿನ್ನ ಸುಮ್ಮನೆ ಬಿಡೋದಿಲ್ಲ.
ಏಯ್, ಆಟ ಆಡ್ಬೇಡ, ಈ ವೈಭವನ್ ಜೊತೆ ಆಟ ಆಡ್ಬೇಡ. 7ರಲ್ಲಿ ಒಂದೇ ಒಂದು ಗುಂಡು ಮಾತ್ರ ಖಾಲಿಯಾಗಿದ್ದು, ಇನ್ನು 6 ಗುಂಡಿದೆ. ಏನಾದ್ರೂ ಹೆಚ್ಚು ಕಡಿಮೆ ಮಾಡಿದೆ ಅಂತ ಆದ್ರೆ ನಿಂದ ಫ್ರೆಂಡ್ ಪ್ರಕಾಶ್ ಹೋದ ಜಾಗದಲ್ಲಿ ನೀನು ಹೋಗ್ಬೇಕಾಗುತ್ತೆ.
ವೈಭವ್, ನಿನ್ನ ಅಂತ್ಯ ಸಮೀಪಿಸುತ್ತಾ ಇದೆ. ಇನ್ನು ಮುಂದೆ ನೀನು ಈ ಭೂಮಿಯಲ್ಲಿ ಬದುಕುಳಿಯಬಾರದು.
ಯಾರು? ಯಾರು? ಯಾರು ನೀನು? ಯಾರು ನೀನು? ಸಾಗರ್, ನೀನಿನ್ನು ಬದುಕಿದ್ಯಾ? ನೀನಿನ್ನು ಬದುಕಿದ್ಯಾ?
ನಾನು ಬದುಕಿರುವೆ ಕಿರಣ್. ಅಂದು ನನ್ನ ಸಹೋದರಿಯ ಸಾವಿಗೆ ಕಾರಣ ಯಾರು ಎಂದು ಕೇಳಿದೆಯಲ್ಲ, ಇದೇ ನೀಚ ಕಾಮಾಂಧ ವೈಭವ. ಕಿರಣ್, ನನ್ನ ಸಹೋದರಿ ಸುಧಾಳ ಸಾವಿಗೆ ಕಾರಣನಾದ ಇವನು ಇನ್ನು ಬದುಕಿರಬಾರದು. ಸುಧಾಳ ಆತ್ಮಕ್ಕೆ ಶಾಂತಿ ಸಿಗಲೇಬೇಕು.
ಕಿರಣ್, ಕಿರಣ್,
ಪ್ರಕಾಶ್,
ನಾನ್ ನನ್ನ ಋಣ ಮುಟ್ಟಿಸುತ್ತೇನೆ ಅಂತ ಕರ್ಕೊಬಂದ್ ವಿಷಯವನ್ನ ಹೇಳ್ತೇನಪ್ಪ.
ಏನೋದು ಏನೋ ಪ್ರಕಾಶ್?
ನಾನು ಕೈ ಹಿಡಿದಿರುವ ಆಶಾ ಇವಳು ನಿನ್ನ ಪ್ರೇಯಸಿ, ನಿನ್ನ ಪ್ರೇಯಸಿ. ನೋಡು, ನಾನು ಇವಳಿಗೆ ತಾಳಿ ಕಟ್ಟಿದ್ರು ಗಂಡನಲ್ಲ, ಇವಳಿಗೆ ತಾಳಿ ಕಟ್ಟಿದ್ರು ಗಂಡನಲ್ಲ. ಕಿರಣ್, ಪ್ರೇಮಿಗಳಾಗಿರುವ ನೀವಿಬ್ರು ಕೈ ಹಿಡಿದು ಒಬ್ಬರಿಗೊಬ್ಬರು ಸತಿಪತಿಗಳಾಗಿದ್ದಾಗಲೇ ನನ್ನ ಈ ಪ್ರಕಾಶನ ಆತ್ಮಕ್ಕೆ ಶಾಂತಿ. ಕಿರಣ್, ಆಶಾ,
ಪ್ರೇಮದ ದಾರ
ನೀವಿಬ್ರು ಸತಿಪತಿಗಳಾಗಿ ಸುಖವಾಗಿ ಬಾಳಿ, ಸುಖವಾಗಿ ಬಾಳಿ, ಸುಖವಾಗಿ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾರದ ಧ್ವನಿಯಲ್ಲಿ ನೋಡಲಾರದ ನೋಟದಲ್ಲಿ ಬಚ್ಚಿಟ್ಟುಕೊಂಡಿಯಲು ತುಂಬ ವಿಧಿಯಲೋ ನಿನ್ನ ವಿಧಿಯಲೋ.